ಸತ್ಯನ ದಾಸಿದ ಮುಚ್ಚಿಡಕ್ಕಾಗಲ್ಲ ಇವತ್ತೇನು ಸುಳ್ಳು ಆರೋಪಗಳನ್ನು ಮಾಡಿ ಈ ಬೇಸ್ಲೆಸ್ ಅಲಿಗೇಷನ್ಗಳನ್ನ ಮಾಡಿ ಈ ಷಡ್ಯಂತ್ರಗಳನ್ನ ಮಾಡಿ ಕುತಂತ್ರ ಮಾಡಿ ನಮ್ಮ ಕುಟುಂಬನ ನನ್ನ ಮೇಲೆ ಅಲ್ಲಿ ವೈಯಕ್ತಿಕವಾಗಿ ಇವತ್ತು ತೇಜವಧ ಮಾಡಬೇಕು ಅನ್ನೋ ಉದ್ದೇಶ ದುರುದ್ದೇಶದಿಂದ ಇವತ್ತೇನು ಈ ಒಂದು ಪ್ರಕರಣ ಇವತ್ತು ದಾಖಲಿಸಿದ್ದಾರೆ ಅದಕ್ಕೆಲ್ಲದಕ್ಕೂ ಸ್ವಲ್ಪ ಕೆಲವೇ ದಿನಗಳಲ್ಲಿ ಉತ್ತರ ಬರುತ್ತೆ ನಾನು ಕೂಡ ಒಂದು ಎರಡು ಮೂರು ದಿನದಲ್ಲಿ ನಿಮ್ಮ ಮಾಧ್ಯಮದಲ್ಲೇ ಬಂದು ಪ್ರತಿ ಒಂದು ವಿಷಯಕ್ಕೂ ಕೂಡ ಸ್ಪಷ್ಟೀಕರಣ ಕೊಡ್ತೀನಿ ಇದಕ್ಕೆ ಎದುರುಕೊಂಡು ಓಡೋಗಲ್ಲ ಹಾಸನ ಜಿಲ್ಲೆ ರಾಜಕಾರಣ ಏನ್ ನಡೀಬೇಕು ಅದು ನಡೆದೇ ನಡೆಯುತ್ತೆ ಅಂತ ಹೇಳಿ ಬಯಸ್ತಾ ತನಿಖೆ ತನಿಖೆ ಸಂಬಂಧಪಟ್ಟಂತೆ ನಮ್ಮ ಎಲ್ಲಾ ತನಿಖೆಗಳಿಗೂ ನಾನು ಸ್ಪಂದಿಸಿದೀನಿ ನಾನು ಸಹಕರಿಸಿದೀನಿ ನಾನೇನು ಎದುರುಕೊಂಡು ಹೋಗೋ ಪ್ರಶ್ನೆ ಇಲ್ಲ ಯಾಕೆ ನಾನು ತಪ್ಪು ಮಾಡಿ ನಾನು ಒಂದು ವಿಶ್ವಾಸ ಇರೋ ದೃಷ್ಟಿಯಿಂದನೇ ನನಗೆ ಇನ್ನೊಂದು ಮುಖ್ಯವಾಗಿ ಇವತ್ತು ನಮ್ಮ ನ್ಯಾಯಾಂಗದ ಮೇಲೆ ನಮ್ಮ ಕಾನೂನು ವ್ಯವಸ್ಥೆಯ ಮೇಲೆ ನನ್ ಸಂಪೂರ್ಣ ವಿಶ್ವಾಸ ಇದೆ ಸಂಪೂರ್ಣ ನಂಬಿಕೆ ಇದೆ ಈ ಒಂದು ಷಡ್ಯಂತ್ರದಿಂದ ಈ ಒಂದು ಕುತಂತ್ರದಿಂದ ನಾನು ಯಾವುದೇ ಕಾರಣಕ್ಕೂ ಕೇಸ್ ಅನ್ನಲ್ಲ ಇದು ಷಡ್ಯಂತ್ರ ಅಂತಾನೆ ಹೇಳ್ತೀನಿ ಒಂದ್ ಕುತಂತ್ರ ಅಂತಾನೆ ಹೇಳ್ತೀನಿ ಈ ಕುತಂತ್ರದಿಂದ ಪರಿಪೂರ್ಣವಾಗಿ ಮುಕ್ತವಾಗಿ ಹೊರಗ್ ಬರ್ತೀನಿ ನೋಡಿ ಒಂದ್ ಮಾತು ನಿಮ್ಗೆ ಹೇಳಕ್ ಬಯಸ್ತೀನಿ ಈ ಒಂದು ಸಂಪೂರ್ಣವಾದ ಪ್ರಕರಣದ ವಿಷಯವಾಗಿ ಇನ್ ಕೆಲವೇ ಎರಡು ಮೂರ್ ದಿನ ತಾಳೆ ಮೇಲೆ ಎಲ್ಲೂ ಓಡೋಗಲ್ಲ ನಾನು ಎಲ್ಲೂ ಓಡೋಗಲ್ಲ ನಿಮಗೆ ಸಂಪೂರ್ಣವಾಗಿ ಎಲ್ಲಾ ಮಾಧ್ಯಮಗಳನ್ನು ಕೂರಿಸಿ ನಾನೇ ಮಾಧ್ಯಮದಲ್ಲಿ ಈ ಕಂಪ್ಲೀಟ್ ಪ್ರಕರಣಕ್ಕೆ ಸ್ಪಷ್ಟೀಕರಣ ಕೊಡೋಂತ ಕೆಲಸ ಮಾಡ್ತೀನಿ ಎರಡು ಎರಡು ವಿಷಯ ವಿಷಯಕ್ಕೆ ಎರಡು ವಿಷಯಕ್ಕೆ ಎರಡು ವಿಷಯಕ್ಕೆ ನಿಮ್ಗೆ ಉತ್ತರ ಕೊಡಕ್ ಬಯಸ್ತೀನಿ ಅಷ್ಟೇ ಈ ಸಂದರ್ಭದಲ್ಲಿ ಶಿವಕುಮಾರ್ ಅಂತ ಯಾವ ವ್ಯಕ್ತಿ ಹೇಳ್ತಾ ಇದರ ಅವ್ನ್ ಯಾವ ನಮ್ಮ ಆಪ್ತ ಯಾವ ಕಾರ್ ಚಾಲಕನು ಅಲ್ಲ ನೀವ್ ಯಾವ ಪೊಲೀಸ್ ಅವ್ರನ್ನ ಯಾರು ಬೇಕಿ ಕೇಳ್ಕೋಗಿ ಎಲ್ಲಿ ಬೇಕಾದ್ರು ಸ್ಪಷ್ಟೀಕರಣ ಕೊಡ್ತೀವಿ ಇರೋದು ಒಬ್ಬರೇ ಕಾರ್ ಚಾಲಕ ಅದು ನಮ್ಮ ಲೋಕೇಶ್ ಅಂತ ಇನ್ ಯಾರು ಕಾರ್ ಚಾಲಕನೂ ಇಲ್ಲ ಯಾವ ಆಪ್ತ ಸಹಾಯಕನೂ ಇಲ್ಲ ಒಂದು ಎರಡನೇದು ಇವತ್ತು ಹಾಸನ ಜಿಲ್ಲೆಯಲ್ಲಿ ಯಾವುದೇ ರೀತಿಯಾದಂಥ ರೇವಣ್ಣ ಸಾಹೇಬ್ರ ನಮ್ಮ ನಮ್ಮೇಲೆ ಕಪ್ಪು ಚುಕ್ಕಿ ಇಲ್ಲ ಈ ವೈಯಕ್ತಿಕ ವಿಷಯಗಳನ್ನ ತೆಗೆದುಬಿಟ್ಟು ವೈಯಕ್ತಿಕ ಇಲ್ದ ಇಲ್ದೇರೋಂಥ ಸೃಷ್ಟಿ ಮಾಡಿ ಇಲ್ದರಂತ ಷಡ್ಯಂತ್ರಗಳನ್ನ ಇವತ್ತು ರೂಪಿಸಿ ಈ ರೀತಿಯಾಗಿ ನಮ್ಮ ಒಂದು ಕುಟುಂಬನಾಗಲಿ ಅಥವಾ ನಮ್ಮ ಒಂದು ರಾಜಕೀಯದ ವ್ಯವಸ್ಥೆನ ನಮ್ಮ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಕುಸಿ ಕುಸಿತಗೊಳಿಸಬೇಕು ಅನ್ನೋದೇ ಒಂದು ದುರುದ್ದೇಶ ಎಲ್ಲದಕ್ಕೂ ಎಲ್ಲ ಎರಡ್ ಮೂರ್ ದಿನ ವೇಟ್ ಮಾಡಿ ಉತ್ತರ ಕೊಡ್ತೀವಿ ಎಲ್ಲೂ ಹೋಗಲ್ಲ ನಾನೇನು ಎದುಕೊಂಡು ಓಡೋಗಲ್ಲ ಅವತ್ ಮೊದಲಿನೂ ನಾನು ನಮ್ ಡಿ ಎಸ್ ಪಿ ಆಗ್ಬಹುದು ಪ್ರತಿಯೊಬ್ಬರಿಗೂ ಯಾರ್ಯಾರು ಅಯ್ಯೋ ಇದಾರೋ ಎಲ್ಲಾರ್ಗು ಸಹಕರಿಸಿದೀನಿ ನಾನೇನು ಎದ್ರುಕೊಂಡು ಎಲ್ಲೂ ಓಡೋಗಿಲ್ಲ ನನ್ನ ತಪ್ಪು ಮಾಡಿಲ್ಲ ನನಗ್ ನಂಬಿಕೆ ಇದೆ ಕಾನೂನು ವ್ಯವಸ್ಥೆ ಮೇಲೂ ನಂಬಿಕೆ ಇದೆ ಹಾಗೂ ಏನು ನ್ಯಾಯಾಂಗ ವ್ಯವಸ್ಥೆ ಇದೆ ಅದ್ರ ಮೇಲೂ ನಂಬಿಕೆ ಇದೆ ಈ ಎಲ್ಲಾ ಪ್ರಕರಣಕ್ಕೂ ಒಂದು ನಾಂದಿ ಆಡ್ತೀವಿ ಎಲ್ಲ